ಹುಬ್ಬಳ್ಳಿಯ ಉಣಕಲ್ಲಿನ ಅಚ್ಚವ್ವ ಕಾಲೋನಿಯಲ್ಲಿ ಗ್ಯಾಸ್ ಸಿಲಿಂಡರ್ವೊಂದು ಸ್ಫೋಟಗೊಂಡು 9 ಜನ ಮಾಲಾಧಾರಿಗಳು ಗಂಭೀರವಾಗಿ ಗಾಯಗೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಮಾಲಾಧಾರಿಗಳು ಇಂದು ಮೃತಪಟ್ಟಿದ್ದಾರೆ. ಮೃತರನ್ನ ಶಂಕರ್ ಉರ್ವಿ ಅಲಿಯಾಸ್ ಚವಾನ್ ಹಾಗೂ ಮಂಜುನಾಥ್ ವಾಗ್ಮುಡೆ ಎಂದು ಗುರುತಿಸಲಾಗಿದೆ. ಇವರ ಮೃತ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಸರಿಯಾದ ಚಿಕಿತ್ಸೆ ಕೊಡುತ್ತಿರುವ ಸೇರಿದಂತೆ ಯಾವ ರೀತಿಯ ಚಿಕಿತ್ಸೆಯನ್ನು ಕೊಡಲಾಗ್ತಿದೆ ಮತ್ತು ಹೆಲ್ತ್ ಬುಲೆಟಿನ್ ಬಿಡುಗಡೆಯ ಸಂದರ್ಭ, ಸಮಯ ಹಾಗೂ ಎಲ್ಲವನ್ನ ಮಾಹಿತಿಯನ್ನು ಸಚಿವರು ಪಡೆಯುತ್ತಿದ್ದಾರೆ ಎಂಬ ಮಾಹಿತಿಯನ್ನು ಡಾಕ್ಟರ್ ಎಸ್.ಎಫ್. ಕಮ್ಮಾರ್ ಅವರು ತಿಳಿಸಿದ್ದಾರೆ.
ದಿನಾಂಕ 23/12 ಬೆಳಗ್ಗೆ ಸುಮಾರು 2 ಗಂಟೆಗೆ ಈ ಸಾಯಿನಗರದಲ್ಲಿ ಆದಂಥ LPG gas blast, ಈ ಅಯ್ಯಪ್ಪ ಮಾಲಾಧಾರಿಗಳು 9 ಮಂದಿ ನಮ್ಮ ಆಸ್ಪತ್ರೆಗೆ ದಾಖಲಾಗಿದ್ದರು ಸುಮಾರು 2 ಗಂಟೆಗೆ. ಅದೇ ಹೊತ್ತಿಗೆ ನಮ್ಮ ಎಲ್ಲ ವೈದ್ಯಕೀಯ ಸಿಬ್ಬಂದಿ, duty doctors, pharmacist, nursing staff ಎಲ್ಲರೂ ಸೇರಿ ಅವರಿಗೆ ಈ ಪ್ರೈಮರಿ ಟ್ರೀಟ್ಮೆಂಟ್ ಅನ್ನೋದಂದರೆ ಅವ್ರು ಹಿಮೋಡೈನಮಿಕಲಿ ಅನ್ಸ್ಟೇಬಲ್ ಇದ್ದರು. ಲೈಫ್ ಸೇವಿಂಗ್ ಡ್ರಗ್ಸ್ ಮತ್ತು life saving measures immediately carry out ಮಾಡಿ ಅದಕ್ಕೆ ಬೇಕಾದಂಥ ಎಲ್ಲ ಪ್ರೈಮರಿ.